ತನ್ನ ಹೆಂಡತಿಗೆ 14 ಸೈಟ್ಗಳನ್ನು ಕೊಟ್ಟಿದ್ರು. ಪಾಪ ಒಂದು 14 ಜನ ಮಕ್ಕಳಿದ್ರು ಹೋಗ್ಲಿ ಪಾಪ ಅಂತ ಬಿಟ್ಬಿಡ್ಬೋದಾಗಿತ್ತು. ಅದೇ ಹೆಂಡತಿಗೆ ಯಾಕಪ್ಪ 14 ಸೈಟು ಮೂಡಾದಲ್ಲಿ ಅಂತ ನಾವೆಲ್ಲ ಹೋರಾಟ ಮಾಡಿದ್ವಿ, ಇದು ಕಾನೂನು ಬಾಹಿರ ಅಂತ. ನಾನು ಜಗ್ಗೋದಿಲ್ಲ ಬಗ್ಗೋದಿಲ್ಲ ಬಿಜೆಪಿನವರಿಗೆ ಅಂದ್ರಿ. ನಾವು ಅಧ್ಯಕ್ಷರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ. ರಾತ್ರಾರಾತ್ರಿ ಬಗ್ದು ಬಿಟ್ರು. 62 ಕೋಟಿ ದುಡ್ಡು ಕೊಟ್ರೆ ಕೊಡ್ತೀವಿ ಅಂದರು, ಒಂದು 62 ಪೈಸಾನೂ ಕೊಡ್ಲಿಲ್ಲ. ಅವ್ರ ಸೈಟ್ಗಳನ್ನ ಸರೆಂಡರ್ ಮಾಡಿಬಿಟ್ರು. ಅಂದಮೇಲೆ ಗೊತ್ತಾಯ್ತಲ್ಲ ಯಾಕೆ ಅಂತ. ಅದೆಲ್ಲ ಆಯ್ತು. ಭ್ರಷ್ಟಾಚಾರ ಅಂತಂದ್ರೆ ನಮ್ಮ ಮೇಲೆ ಹೇಳಿದ್ರು ಬಿಜೆಪಿ ಸರ್ಕಾರ 40% ಸರ್ಕಾರ ಅಂತ. ಲೋಕಾಯುಕ್ತ ಕೊಟ್ರು, ಲೋಕಾಯುಕ್ತ ಇಲ್ಲ, ಯಾವುದೇ ಪುರಾವೆ ಇಲ್ಲ ಅಂದ್ರು. ನಾಗಮ ಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಕೊಟ್ರು, ಅವರು ಹೇಳಿದ್ರು ಪುರಾವೆ ಇಲ್ಲ ಅಂತ. ಈಗ ಮಂಜುನಾಥ್ ಅಂತ ಹೇಳಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷ ಇವತ್ತು ಹೇಳಿದ್ದಾರೆ, ಹೋದ ತಿಂಗಳಲ್ಲಿ ಹೇಳಿದ್ರು ಈ ಸರ್ಕಾರ 60% ಸರ್ಕಾರ ಅಂತ ಹೇಳಿದ್ರು. ಇವತ್ತೊಂದು ಲೆಟರ್ ಕೊಟ್ಟಿದ್ದಾರೆ, ಏನಂತ ಗೊತ್ತಾ? LOC ಕೊಡ್ಬೇಕು, ಹಣ ಕೊಡ್ಬೇಕು ಕಾಂಟ್ರಾಕ್ಟರ್ಗಳಿಗೆ. ಆದ್ರೆ ಇವತ್ತು ಹೇಳಿದ್ದಾರೆ ಸ್ಪೆಷಲ್ LOC ಅಂತ ಹೇಳಿ ಒಂದನ್ನು ಕ್ರಿಯೇಟ್ ಮಾಡಿ ಅದರಲ್ಲಿ ಮೊದಲಿಂದ ಕೆಲಸ ಮಾಡಿದವ್ರನ್ನೆಲ್ಲ ಬಿಟ್ಟು ಯಾರ್ಯಾರು ಹಣ ಕೊಡ್ಲಿಕ್ಕೆ ತಾಕತ್ತಿದೆಯೋ, ಯಾರು ಕೊಡ್ತಾರೋ ಅವ್ರಿಗೆ ಮಾತ್ರ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತೇಳಿ ಈಗ ತಾನೇ ಆಪಾದನೆ ಮಾಡಿದ್ದಾರೆ ಇವತ್ತೇನೆ. ಆ ರೀತಿಯಲ್ಲಿ ಇವತ್ತು ಸಂಪೂರ್ಣವಾಗಿ ಇದು ಭ್ರಷ್ಟಾಚಾರದಲ್ಲಿ ಮಲಗಿದೆ. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳನ್ನು ನುಂಗಿದ್ರು. ನಾವು ಹೋರಾಟ ಮಾಡಿದ್ದಕ್ಕೆ ಎಷ್ಟು ಹೋಗಿತ್ತಲ್ಲ ಅದನ್ನೆಲ್ಲ ಈಗ ವಸೂಲಿ ಮಾಡ್ತಿದ್ದಾರೆ. ಆದ್ರೆ ಚಂದ್ರಶೇಖರನ್ನವರು ಪ್ರಾಣತ್ಯಾಗ ಮಾಡಿ ಹೊರಟೋದ್ರು. ಆದ್ರೆ ಅವ್ರಿಗೆ ಯಾರು ಕೊಡೋದು? ಈಗ ಪ್ರಾಣ ವಾಪಸ್ ತೆಗೆದುಕೊಡ್ತೀರಾ? ನಿಮ್ಮ ಮಂತ್ರಿಗಳಿಗೆ ಕ್ಲೀನ್ ಚಿಟ್ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡ್ರಿ. ಈ ರೀತಿ ಒಂದು ಕಡೆಯಿಂದ ಲೂಟಿ ಮಾಡೋದು, ಸಿಕ್ಕಾಕೊಂಡ ಮೇಲೆ ಇನ್ನೊಂದು ಕಡೆಯಿಂದ ಅವರನ್ನ ರಕ್ಷಣೆ ಮಾಡೋದು. ಈಗ ಇವರು ಸಿಕ್ಕಾಕೊಂಡಿದ್ರು. ಎಂತ ಒಂದು ನೀತಿ ಇದೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ, ನೀವು ಕದಿಬಹುದು, ಲೂಟಿ ಮಾಡಬಹುದು, ಸಿಕ್ಕಾಕೊಂಡು ಯಾರಾದ್ರೂ ಕೇಳಿದ್ರೆ ಆ ಲೂಟಿ ಮಾಡಿದ್ದನ್ನ ವಾಪಸ್ ಕೊಟ್ಬಿಡ್ಬೇಕು. ಕೊಟ್ಬಿಟ್ರೆ ನಿಮ್ಮ ಮೇಲೆ ಕೇಸೇ ಇಲ್ಲ. ಹೆಬ್ಲಾಟ್ ವಾಚು ಎಲ್ಲ ಕದ್ದಿದ್ದು ವಾಚಿಂದ ಯಾರ ತಂದು ಕೊಟ್ರು, ಅದನ್ನ ಇಟ್ಕೊಂಡು ಕೈಯಲ್ಲಿ ಹಾಕೊಂಡು ಏನು ಮಿಂಚಿದ್ದೇ ಮಿಂಚಿದ್ದು Siddaramaiah ಒಂದಷ್ಟು ದಿನ ಕೈ ತಿರುಗಿಸಿದ್ದೇ ತಿರುಗಿಸಿದ್ದು. ಹೆಬ್ಲಾಟ್ ವಾಚ್ ಕಳ್ಳತನದ್ದು ಅಂತ ಗೊತ್ತಾಗಿದ ತಕ್ಷಣನೇ ಇಲ್ಲ ಇಲ್ಲ ಅದು ನಾನು ಕೊಂಡಿದ್ದು ಅಂದ್ರು. ಇಲ್ಲ, ಅದರಲ್ಲೂ ಸಿಕ್ಕಾಕೊಂಡ ಮೇಲೆ ಏನಿಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಅಸೆಂಬ್ಲಿಯಲ್ಲಿ ನಾನು ಅದನ್ನ ಇಲ್ಲೇ ಇಟ್ಬಿಡ್ತೀನಿ. ಇಟ್ಟ ಮೇಲೆ ಕೇಸೇ ಇಲ್ಲ. ನೋಡಿ ಕಾಂಗ್ರೆಸ್ನವ್ರದ್ದು ಹೆಂಗಿದೆ, ನೀವು ಯಾರಾದ್ರೂ ಇನ್ಮೇಲೆ ಕದ್ದು ಬಿಟ್ಟು ವಾಪಸ್ ಕೊಟ್ಬಿಟ್ರೆ ನಿಮ್ ಮೇಲೂ ಕೇಸಿಲ್ಲ ಅಂತ ಎಲ್ಲೇನ ಮಾಡ್ಬಿಟ್ಟು ನೀವು ಕದ್ದು ಬಿಟ್ಟಿರಿ. ನೀವು ಕದ್ರೆ ಜೈಲಿಗೆ ಕಳಿಸ್ಬಿಡ್ತಾರೆ ಅವರು. ಕಾಂಗ್ರೆಸ್ನವ್ರು ಕದ್ರೆ ಮಾತ್ರ ಕೇಸಿಲ್ಲ. ಅರ್ಥ ಮಾಡ್ಕೊಳ್ಳಿ ಮಾನ್ಯ ಬಂಧುಗಳೇ, ಪರಿಶಿಷ್ಟ ಜಾತಿ ವರ್ಗಗಳ ಇವತ್ತಿನ ದಿವಸ ಅವರನ್ನ ನಂಬಿಸಿ ಕತ್ತು ಕೊಯ್ಯುವ ಕೆಲಸವನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ. ನೀವು ನೋಡಿದಿರಿ, SCP TSP ಹಣ ಇವತ್ತು ಅವರ ಅಭಿವೃದ್ಧಿಗಾಗಿ ಇಟ್ಟಿದ್ದು ಪರಿಶಿಷ್ಟ ಜಾತಿ ವರ್ಗಗಳಿಗೆ. ಆದ್ರೆ 5 ಗ್ಯಾರಂಟಿಗಳು ಎಲ್ಲರಿಗೂ ಕೊಡ್ತೀನಿ ಅಂದ್ರು. 5 ಗ್ಯಾರಂಟಿಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಗ್ಯಾರಂಟಿ ಕೊಡ್ಲಿಲ್ಲ, ಅವರನ್ನು ಬಿಟ್ಟುಬಿಟ್ರು. ಆದ್ರೆ ಗ್ಯಾರಂಟಿ ನಮಗೂ ಕೊಡ್ಬೇಕಂತ ಕೇಳ್ತಾರಲ್ಲ, ಅದಕ್ಕೆ ಏನ್ ಮಾಡಿದ್ರು, ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣದಲ್ಲಿ ಅವರಿಗೆ ಕೊಟ್ಟರು. ಇದು ಅವರಿಗೆ ಮಾಡಿದ ಅನ್ಯಾಯ. 40,000 ಕೋಟಿ ರೂಪಾಯಿಗಳು ಅವರಿಗಾಗಿ ಮೀಸಲಿಟ್ಟ ಹಣನ ತಿಂದು ಇವತ್ತು ಆ ಜನಾಂಗಗಳಿಗೆ ಮೋಸ ಅನ್ಯಾಯ ಇವರು ಮಾಡಿದ್ದಾರೆ. ಅದೇ ನೋಡಿ, ಮುಸಲ್ಮಾನರಿಗಾದ್ರೆ ಗುತ್ತಿಗೆಯಲ್ಲಿ 4% ರಿಸರ್ವೇಶನ್, ಆದ್ರೆ ದಲಿತರಿಗೆ ಹಾಕಿಲ್ಲ. ದಲಿತರಿಗೂ ಕೊಡ್ತೀವಿ ಅಂತಾರೆ, ಆದ್ರೆ ಎಷ್ಟು ಪರ್ಸೆಂಟ್ ಮೀಸಲಾತಿ? 1% ಮೀಸಲಾತಿ ಇಲ್ಲ. ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡ್ಬೋದು. ಆದ್ರೆ ಮುಸಲ್ಮಾನರಿಗೆ ಮಾತ್ರ 4% ರಿಸರ್ವೇಶನ್. ರಿಸರ್ವೇಶನ್ ಅಂದ್ರೆ ಏನು? ಕೊಡಲೇಬೇಕಾಗಿರ್ತಕ್ಕಂಥದ್ದು. ಆ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1936ರಲ್ಲೇ ಒಂದು ಮಾತು ಹೇಳಿದ್ದಾರೆ, ಅದನ್ನ 47ರಲ್ಲೂ ಒಂದ್ಸಾರಿ ಹೇಳಿದ್ದಾರೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಯಾರಿಟಿ ಯಾರು ಅಂದ್ರೆ ಮುಸಲ್ಮಾನರು ಮಾತ್ರವೇ ಹೊರತು ಪರಿಶಿಷ್ಟ ಜಾತಿ ವರ್ಗಗಳಲ್ಲ ಅಂತಕ್ಕಂಥದ್ದನ್ನ ಆವತ್ತೇ ಹೇಳಿದ್ದಾರೆ ಅವರು. ಈಗ ಕೂಡ ಅದು ಪ್ರೂವ್ ಆಗ್ತಿದೆ. ಆದ್ರೂ ನಾನೊಂದು ಮಾತನ್ನು ಹೇಳ್ತೀನಿ, ನಮ್ಮ ತಲೆ ಮೇಲೆ ಕೈ ಇಟ್ಟಾಯ್ತು, ದಲಿತರ ಸರ್ವನಾಶ ಮಾಡಿದ್ದಾಯ್ತು, ಆದ್ರೆ ಮುಸಲ್ಮಾನರಿಗೂ ಕೂಡ ಕಿವಿ ಮೇಲೆ ಹೂವ ಇಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ಈಗ ನೀವು ನೋಡಿ, ಒಂದು ಕಡೆ ಹೇಳ್ತಾರೆ ಕಾನೂನು ಪ್ರಕಾರ 4% ರಿಸರ್ವೇಶನ್ ಕೊಡ್ಲಿಕ್ಕೆ ಬರೋದೇ ಇಲ್ಲ, ನೀವ್ ಎಲ್ಲೇ ಹೋದ್ರು ಕೋರ್ಟ್ಗೆ ಹೋದ್ರು ಕೂಡ ಹೋಗ್ಬಿಡುತ್ತೆ ಅದು. ಆದ್ರೆ ಆಶ್ವಾಸನೆ ಮಾತ್ರ ಕೊಟ್ಟಿದ್ದಾರೆ. ಯಾಕೆಂದ್ರೆ ದಲಿತರನ್ನ ಮಂಗ ಮಾಡಿದ್ದಾಯ್ತು, ಈಗ ಮುಸಲ್ಮಾನರನ್ನ ಮಂಗ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವರು ಟ್ರ್ಯಾಪ್ ಅಲ್ಲಿ ಈಸಿಯಾಗಿ ಬಿದ್ದೋಗಿದ್ದಾರೆ. ಈಗ ನೀವು ನೋಡಿ, ವಕ್ಫ್ ಬಗ್ಗೆ ನಾವೆಲ್ಲರೂ ಹೋರಾಟ ಮಾಡಿದ್ವಿ, ವಕ್ಫ್ ಬಿಲ್ ಬಂತು.
ಚರ್ಚೆ ನಡೀತಿತ್ತು ಪಾರ್ಲಿಮೆಂಟ್ನಲ್ಲಿ. ವಕ್ಫನ್ನ ನಾವೇನು ಆಸ್ತಿ ಕಿತ್ಕೊಳ್ಳಕ್ಕಲ್ಲ, ಇರೋ ಆಸ್ತಿಗಳನ್ನ ಗಟ್ಟಿಗೊಳಿಸ್ತಕ್ಕಂಥದ್ದಕ್ಕೆ ಮಾಡಿದ್ದು ಮೋದಿಯವರು. ಆದ್ರೆ ಆಸ್ತಿಯನ್ನು ಕಿತ್ಕೊಂಡ್ಬಿಡ್ತಾರೆ ಅಂತ ಸುಳ್ಳು ಸುಳ್ಳು ಹೇಳಿದ್ರು. ಹೋಗ್ಲಿ, ಚರ್ಚೆ ನಡೀತಾ ಇತ್ತಲ್ಲ. ಇನ್ ಸೋನಿಯಾ ಗಾಂಧಿ ಅವರು ಎಲ್ಲೋಗಿದ್ರು? ಒಂದೇ ಒಂದು ಮಾತಾಡಿಲ್ಲ. ರಾಹುಲ್ ಗಾಂಧಿ ಬಂದ್ರು, ಎಷ್ಟೊತ್ತು ಬೇಕೋ ಅಷ್ಟೊತ್ತು ನಿದ್ದೆ ಮಾಡಿದ್ರು, ಎದ್ದು ಹೊರಟೋದ್ರು ಮನೆ ಕಡೆ. ಒಂದೇ ಒಂದು ಮಾತಾಡಿಲ್ಲ. ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ. ಯಾಕೆಂತಂದ್ರೆ ಆ ಕ್ರೈಸ್ತ ಬಂಧುಗಳು, ಬಿಷಪ್ಗಳು ಎಲ್ಲ ಹಿಂದಿನ ದಿನನೇ ಸ್ಟೇಟ್ಮೆಂಟ್ ಮಾಡಿಬಿಟ್ರು, ಮೋದಿ ಅವರು ಏನ್ ಬಿಲ್ ತಂದಿದಾರೋ ಇದು ಸರಿಯಾಗಿದೆ, ಎಲ್ಲರೂ ಅದರ ಪರವಾಗಿ ವೋಟ್ ಮಾಡಿ ಅಂತ ಹೇಳ್ಬಿಟ್ರು. ಹೇಳಿದ ತಕ್ಷಣ ನಮ್ಮ ಅಕ್ಕ ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ ಅವತ್ತು. ಅಂದಮೇಲೆ ಕಾಂಗ್ರೆಸ್ ನಾಟಕ ಏನಂತ ಗೊತ್ತಾಯ್ತಾ? ಕಾಂಗ್ರೆಸ್ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಬೇಕಾಗಿರೋದು ಅವರಿಗೆ, ಯಾರ ಅಭಿವೃದ್ಧಿ ಬೇಕಾಗಿಲ್ಲ, ಏನು ಬೇಡ. ಅದಕ್ಕೆ ನಾನು ಹೇಳಿದ್ದು, ದಲಿತರನ್ನ ಇಷ್ಟು ಕಾಲ ಮೌನ ಮಾಡಿ ಈಗ ಅವರಿಗೆ ಎಚ್ಚರಿಕೆ ಬಂದಿದೆ. ದಲಿತರೆಲ್ಲರೂ ಕೂಡ ಈಗ ಬಿಜೆಪಿ ಕಡೆಗೆ ಬರ್ತಿದ್ದಾರೆ. ಆ ಜಾಗದಲ್ಲಿ ಈಗ ಮುಸಲ್ಮಾನರಿದ್ದಾರೆ, ಅವರಿನ್ನೂ ಮಂಗ ಆಗ್ತಾನೆ ಇದ್ದಾರೆ. ಅವ್ರಿಗೆ ಬುದ್ಧಿ ಯಾವಾಗ ಬರ್ತದೋ ನನಗ್ ಗೊತ್ತಿಲ್ಲ. ಕಾಂಗ್ರೆಸ್ ಅವ್ರನ್ನ ಉದ್ಧಾರ ಮಾಡ್ಲಿಕ್ಕಿಲ್ಲ, ಅವ್ರಿಗೆ ಅನ್ಯಾಯ ಮೋಸವನ್ನ ಮಾಡ್ತಾನೆ ಬರ್ತಿದೆ. ಆದ್ರಿಂದ ಮಾನ್ಯ ಬಂಧುಗಳೇ, ನಾನು ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.